ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನಿವತ್ತು Non Veg ಅಡುಗೆ ಮಾಡಿದ್ದೆ. ಸೊ ನಿಮ್ಮ ಜೊತೆ ಕೂಡ taste ಹೇಗಿತ್ತು ಮತ್ತು ರೆಸಿಪಿ ಹೇಗಿತ್ತು ಅಂತ ಶೇರ್ ಮಾಡ್ಕೋಬೇಕು ಅನಿಸ್ತು. ಸೊ ಅದಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಫಸ್ಟ್ ಏನಪ್ಪ ಅಂತ ಹೇಳ್ತಾರೆ, ಬೆಳ್ಳುಳ್ಳಿ ಕಬಾಬ್. ಸೊ ಅದಕ್ಕೆ ಒಂದಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ ಮತ್ತು ಕೊತ್ತಂಬರಿ, ಒಂದು ಸ್ವಲ್ಪ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ, ಅದ್ರ ಜೊತೆಗೆ ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗನ ತಗೊಂಡಿದ್ದೆ. ಸೊ ಈಗ ಇದನ್ನು ರುಬ್ಕೋಬೇಕು. ರುಬ್ಬೋದಕ್ಕೇನೆ ನಾನಿಲ್ಲಿ ಸ್ವಲ್ಪ ಪುಡಿ ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೆ. ನೀರು ಮಾತ್ರ ಯೂಸ್ ಮಾಡಬಾರ್ದು. ಈ ಥರ ಸ್ವಲ್ಪ ರಫ್ ಆಗಿ ರುಬ್ಕೊಂಡಿದ್ದೆ. ಇದಕ್ಕೆ ನಾನು ಸ್ವಲ್ಪ ಕಾರ್ನ್ಫ್ಲೋರ್, ಕಡಲೆ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು ಹಾಗೂ ಒಂದು ಸ್ವಲ್ಪ ಜೋಳದ ಹಿಟ್ಟು ತಗೊಂಡಿದ್ದೆ. ಸೊ ಚಿಕನ್ ಇದೆ, ಅದಕ್ಕೆ ನಾನೀಗ ರುಬ್ಕೊಂಡಿರೋಂತಹ ಪೇಸ್ಟ್ನ ಹಾಕಿ ಅದಕ್ಕೆ ಎಲ್ಲ ಹಿಟ್ಟು ಏನು ತೊಗೊಂಡಿದ್ದಲ್ವ, ಸೊ ಅದೆಲ್ಲ ಹಾಕ್ತಾ ಇದ್ದೀನಿ. ಇದೆಲ್ಲ ಹಾಕಿದ್ಮೇಲೆ 2 ಮೊಟ್ಟೆ ಹಾಕಿ ಕಲಿಸ್ಕೋಬೇಕು. ತುಂಬ ದಿವಸದಿಂದ ಅನಿಸ್ತಿತ್ತು ಬೆಳ್ಳುಳ್ಳಿ ಕಬಾಬ್ ನೋಡಲೇಬೇಕು, ತಿಂದು ಟೇಸ್ಟ್ ಮಾಡಲೇಬೇಕು ಅಂತ. ಸೊ ಅದಕ್ಕೆ ಈಗ ಟೈಮ್ ಬಂದಿದೆ. ಈಗ ಅದಕ್ಕೆ ಸ್ವಲ್ಪ ಮೊಸರು ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು.
ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ರುಬ್ಬಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. No added colours. ಅದ್ರ ಜೊತೆಗೆ ಫ್ರೈ ಕೂಡ ಮಾಡ್ಕೊತಿದ್ದೆ. ಫ್ರೈಗೆ ಏನೇನು ತೊಗೊಂಡಿದ್ದೆ ಅಂತ ಹೇಳಿದ್ರೆ ಬೆಳ್ಳುಳ್ಳಿ, ಶುಂಠಿ, ಕಾಯಿ, ಕೊತ್ತಂಬರಿ, ಒಂದು ಟೊಮ್ಯಾಟೊ ಮತ್ತು ಈರುಳ್ಳಿ, ಒಂದು ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಮೆಣಸು ತೊಗೊಂಡಿದ್ದೆ. ಮತ್ತು ಪೌಡರ್ ಮಾಡ್ಕೊಳ್ಳಿಕ್ಕೆ ಸೋಂಪು, ಧನ್ಯ, ಮೆಣಸು, ಲವಂಗ, ಚಕ್ಕೆ ಮತ್ತು ಜೀರಿಗೆ ತೊಗೊಂಡಿದ್ದೆ. ಮಸಾಲೆ ಪುಡಿ, ಖಾರದ ಪುಡಿ, ಎಣ್ಣೆ, ಮೊಸರು. ಈಗ ಮಸಾಲೆನ ಹುರಿದ್ಕೊಂಡು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಮತ್ತು ಈಗ ಮಸಾಲೆ ರುಬ್ಕೊಳ್ಳೋದಕ್ಕೂ ಮುಂಚೆ ಒಂದು ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಆದಮೇಲೆ ಅದನ್ನು ಜಾರಿಗೆ ಟ್ರಾನ್ಸ್ಫರ್ ಮಾಡಿ ಅದಕ್ಕೆ ಧನಿಯಾ ಪುಡಿ, ಖಾರದ ಪುಡಿ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕಿ. ಈಗ ಚಿಕನ್ ರೆಡಿ ಇದೆ ಮತ್ತು ಗ್ರೈಂಡ್ ಮಾಡಿರೋ ಮಸಾಲ ಕೂಡ ರೆಡಿ ಇದೆ. ಈಗ ಮಸಾಲಾನ ಚಿಕನ್ ಮೇಲೆ ಚೆನ್ನಾಗಿ ಹಾಕಿ ಅದ್ರ ಜೊತೆಗೆ ಒಂದು ಸ್ವಲ್ಪ ಮೊಸರನ್ನ ತಗೊಂಡು ಆ ಮೊಸರನ್ನು ಕೂಡ ಹಾಕಿ ಮಿಕ್ಸ್ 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 ಮಾಡಬೇಕು. ಮತ್ತು ಮ್ಯಾಗ್ನೇಟ್ ಆಗೋಕ್ಕೆ ಬಿಡಬೇಕು. ಈಗ ನಾನು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ಇನ್ನೊಂದು ಕಡೆಯಲ್ಲಿ ರೊಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಜೋಳದ ರೊಟ್ಟಿ. ಜೋಳದ ರೊಟ್ಟಿ ಮಾಡೋದು ಕೂಡ ಸಿಂಪಲ್ಲು. ಫಸ್ಟು ನಾನು ಏನು ಪ್ಯಾನ್ ಇಟ್ಟು ಅದಕ್ಕೆ 1 2 to 3 glasses of water ಹಾಕಿ, ಉಪ್ಪು ಹಾಕಿ, ಕುದಿದ ಮೇಲೆ ಸ್ವಲ್ಪ ಹಿಟ್ಟು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಈಗ ಪಾತ್ರೆ ಕಾದಿದೆ, ಅದಕ್ಕೆ ಮ್ಯಾಗ್ನೇಟ್ ಮಾಡಿರುವಂತಹ ಚಿಕನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಚಿಕನ್ಗೆ ಉಪ್ಪು ಕೊತ ಕೊತ ಕುದೀತಾ ಇದೆ. ಈಗ ಏನು ಪೌಡ್ರ್ ಮಾಡಿಟ್ಕೊಂಡಿದ್ನಲ್ಲ ಗರಂ ಮಸಾಲ, ಸೊ ಅದನ್ನು ಹಾಕ್ತಿದ್ದೀನಿ ಒಂದು 2 ಟೇಬಲ್ ಸ್ಪೂನಷ್ಟು. ಈ ಕಡೆ ಜೋಳದ ರೊಟ್ಟಿ ರೆಡಿ ಆಗ್ತಾ ಇದೆ. ಫೈನಲಿ ರೆಡಿ ಆಯಿತು. ಔಟ್ಪುಟ್ ನೋಡಿ ಹೀಗಿತ್ತು. ಗ್ರೇವಿ, ರೊಟ್ಟಿ ಜೊತೆಗೆ ಮೊಟ್ಟೆ, ಬೆಳ್ಳುಳ್ಳಿ ಕಬಾಬ್. It's the time to taste. ನನಗಂತೂ ಟೇಸ್ಟ್ ಸೂಪರಾಗಿ ಅನಿಸ್ತು. ಸಖತ್ತು ಸಾಫ್ಟ್ ಸಾಫ್ಟಾಗಿ ಆಗಿತ್ತು.
ರೊಟ್ಟಿ ಫ್ರೈ ಕೂಡ ಚೆನ್ನಾಗಿತ್ತು. ಸಿಂಪಲಾಗಿ ಮಾಡಿದೆ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ taste ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ bye. Like, share and subscribe to my channel.